ನಮಸ್ಕಾರ, ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಿರೋದು. ಸ್ನೇಹಿತರೆ, ಇವತ್ತು ನಾವು ಅರಸೀಕೆರೆಯಲ್ಲಿ ಇದ್ದೀವಿ. ಅರಸೀಕೆರೆಯಲ್ಲಿ ಏನು ಸಮುದಾಯದ ಭವನದ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಇವತ್ತು ನಾನು ಬೆಂಗಳೂರಿಂದ 100-200 ಕಿಲೋಮೀಟರ್ ದೂರದಲ್ಲಿರುವಂತಹ ಅರಸಿಕೆರೆ ಒಂದು ಬೈಪಾಸ್ ರೋಡ್ನಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಸಮುದಾಯದ ಭವನ, ಮಡಿವಾಳ ಸಮುದಾಯ ಭವನದ ಶಂಕುಸ್ಥಾಪನೆ ಆಗ್ತಾ ಇದೆ. ನೋಡ್ತಿರ್ಬೋದು, ಈ ತಾಲೂಕಿನ ಎಲ್ಲಾ ಗ್ರಾಮದ ಸಮುದಾಯದ ಬಂಧುಗಳು ಅನೇಕ ಮಂದಿ ಸೇರಿದ್ದಾರೆ. ಅನೇಕ ಜನರು ಸೇರಿಕೊಂಡು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಈಗ. ಇನ್ನೇನು ಇಲ್ಲೇ ಇನ್ನೊಂದು ಕ್ಷಣ ಮಾತ್ರದಲ್ಲಿ, ಕ್ಷಣ ಗಂಟೆಗಳಲ್ಲಿ ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಯವರು ಸಹ ಆಗಮಿಸ್ತಾ ಇದ್ದಾರೆ ಹಾಗೂ ಸ್ಥಳೀಯ ಶಾಸಕರು ಸಹ ಆಗಮಿಸ್ತಾ ಇರುವಂತದ್ದು ನೋಡ್ತಿರ್ಬೋದು. ಈಗ ಈ ಬಸವ ಮಾಚಿದೇವ ಮಹಾಸ್ವಾಮೀಜಿ ಅವ್ರನ್ನ ಇದೇ ರಥದಲ್ಲಿ ಕರ್ಕೊಂಡ್ ಬರುವಂತದ್ದು. ಸುಮಾರು ಇಲ್ಲಿ ನಡೆಯುವಂತ ಎಲ್ಲಾ ಕಾರ್ಯಕ್ರಮಗಳನ್ನ ನಾನು ಚಿತ್ರೀಕರಣ ಮಾಡಿ ನಿಮ್ಮ ಮುಂದೆ ತರ್ತೀನಿ. ಆದಷ್ಟು ಬೇಗ ನೋಡ್ತಾ ಇರಿ MM ದೇವ ಯೂಟ್ಯೂಬ್ ಚಾನೆಲ್ ನ. ಸೊ ಇಲ್ಲಿ ನಡೆಯುವಂತ ಎಲ್ಲಾ ಕಾರ್ಯಕ್ರಮನ ನಾನು ಚಿತ್ರೀಕರಣ ಮಾಡಿ ನಿಮ್ಮ ಮುಂದೆ ತರುವಂತ ಆಶ್ವಾಸನೆ ನಾನು ಕೊಡ್ತಾ ಇದ್ದೀನಿ. ರಾಜ್ಯದ ಯಾವುದೇ ಕಾರ್ಯಕ್ರಮ ಆಗ್ಲಿ, ರಾಜ್ಯಾದ್ಯಂತ ನಾನಾ ಕಾರ್ಯಕ್ರಮಗಳು ಎಲ್ಲೇ ಆಗ್ಲಿ, not only Bangalore, not only Arasikere, not only Tiptur, ಎಲ್ಲೇ ಆಗ್ಲಿ ನಾವು ನಿಮಗೋಸ್ಕರ ಸಮುದಾಯದ ಒಗ್ಗಟ್ಟು ನಮ್ಮ ಒಂದು ಹೊಣೆ ಆಗಿರುತ್ತೆ. ನಾವು ಖಂಡಿತ ಶ್ರಮಿಸಿ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತೀವಿ. ನಮಸ್ಕಾರ.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನ ಮೈನಾ ಕಲಿಯುಗ ರುದ್ರ.
ಮೇಲು ಕೀಳಿನ ತಾರತಮ್ಯದ ಸಂಕಟ ಶಿವಬಲ್ಲನು, ದೈವ ದೈವಗಳ ತಾಕಲಾಟದ ಗದ್ದುಗೆ ಉರಿ ಸಹಿಸನು. ವಚನವೆಂಬುದು ಶ್ರಮಿಕರೆದೆಯಲಿ ಮೂಡುವ ಶಿವಬಿಂದು, ಸಮತೆ ಎಂಬುದು ವಚನದಿಂದಲೇ ಆಗುವ ಸ್ಮೃತಿ ಸಿಂಧು. ಕಲ್ಯಾಣದಲ್ಲಿ ಅದು ಬೆಳಗಲಿದೆ, ಬಸವಣ್ಣನಲ್ಲಿ ಅದು ತೋರಲಿದೆ. ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ ವೀರಭದ್ರ ಮಾಚನಮೈನ ಕಲಿಯುಗ ರುದ್ರ.
ಇವ್ರು ಯಾರು ದೊಡ್ಡ ದೊಡ್ಡ ಪಟಾಕಿ ಇಡ್ತಾವ್ರು ಗುರು ಅಲ್ಲ್ ನೋಡು. ಸಾಕ್ ಸಾಕಲ್ಲೇ.
ಬೆವರ ಭೂಮಿಯ ಜೀವಗರ್ಭದಿ ಅನುಭವ ಚಿಗುರೊಡೆವುದು, ಎಲ್ಲ ಅನುಭವ ಸತ್ಯವೆನ್ನುವ ಮಂಟಪ ತಾನೆನ್ನುವುದು.
ಏಯ್ ಬಾ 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 ಬೈ. ಶರಣ ಬುದ್ಧಿ
ಕಾರ್ಯಕಾರಣ ಆದಿಯಾದರೆ ಅಂತಿಮವೇ ವ್ಯಾಕರಣ. ಎದೆಯ ದನಿಗಳು ಬೆರೆವ ನೆಲದಲ್ಲಿ ಸಂಗಮವೇ ಸಂಕ್ರಮಣ. ಮಡಿವಾಳನದು ತನುಮನ ಶುದ್ಧ ಎಂದು ತಿಳಿದವನೇ ವಚನದ ಬುದ್ಧ.
ತೋರ್ಸು.
ತೆರೆಯಿತು ಶರಣರ ಭಾಗ್ಯದ ಬಾಗಿಲು, ಶಿವನ ಅಂಶವೇ ಹೊರಟಿತು ವಚನವ ಕಾಯಲು. ದಯಮಾಡೋ ಧರೆಗೆ ದಯಮಾಡೋ, ದಯಮಾಡೋ ಧರೆಗೆ ದಯಮಾಡೋ ಮಡಿವಾಳ ಮಾಚಿದೇವ.
ಭದ್ರ ಭದ್ರ
ಜಗದ್ಗುರು ಶ್ರೀ ಶ್ರೀ ಬಸವಮಾಚಿದೇವ ಮಹಾಸ್ವಾಮಿ
ಮಾಚನಮೈನ ಕಲಿಯುಗ ರುದ್ರ.
ಇವರು ಬಂದಲ್ಲ.
ಚಿಕ್ಕ ಹುಡುಗರನ್ನ ಹೋಗ್ತೀರಾ?
ಜೈ.
ಜಗದ್ಗುರು ಶ್ರೀ ಶ್ರೀ ಬಸವ ಮಾಚಿದೇವ ಮಹಾಸ್ವಾಮೀಜಿ.
ಜೈ ಮಾಚಿದೇವ.
ಜೈ ಮಾಚಿದೇವ.
ಮತ್ತೆ ಇದ್ದಾರೆ.
ತೆಗಿದಿದ್ದೀನಿ ಬಿಡೋಣ, ತಲೆ ಕೆಡಿಸ್ಕೋಬೇಡ.
ಇಲ್ಲೇ ಇದೀನಿ.
ಶ್ರೀ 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 ಬಸವ ಮಾಚಿದೇವ ಮಹಾಸ್ವಾಮಿಗಳಿಗೆ, ಶ್ರೀ ಶ್ರೀ ಬಸವ ಮಾಚಿದೇವ ಮಹಾಸ್ವಾಮಿಗಳಿಗೆ, ಹೆಮ್ಮೆಯ ಜನಪ್ರಿಯ ಶಾಸಕರಾದಂತಹ ಕೆಎಂ ಶಿವಲಿಂಗೇಗೌಡರಿಗೆ ಈ ಒಂದು ಕಾರ್ಯಕ್ರಮದ
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಾಶನಿಭ್ಯಶ್ಚ ರಾಹುವೇ ಕೇತವೇ ನಮೋ ನಮಃ. ಆದಿತ್ಯಾದಿರವಗ್ರಸ್ವಾಮಿ ದೇವತಭ್ಯೋ ನಮೋ ನಮಃ. ಜಯಮಂಗಳ ಜಯ ನಮಃ ಪಾರ್ವತಿಪತಿ ಹರ ಹರ ಮಹಾದೇವ. ಓಂ ಅಲ್ಲ ಅಲ್ಲ, ಅದಕ್ಕೆ ಓಪನ್ ಮಾಡಿ ತೆಗೆದುಬಿಟ್ಟು. ಓಂ ಸುಪ್ರಕಾಶ ಮಹಾದೇವ ಸರ್ವಾಂತಸ್ತಿಗಿರಾಪಃ ಸವಾಕ್ಯಾವಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತಾಂ ಮನದೇವತ ಕುಲದೇವತಾನುಗ್ರಹ ಶತಮಾನಂ ಭವತಿ ಸದಾಯು ಪುರುಷಸ್ಯೇಂದ್ರಿಯಃ ಆಯುಷ್ಯವೇಂದ್ರಿಯ ಪ್ರತಿಷ್ಠತಿಂ. ಓಂ ಆಪ್ಯಾಯಸ್ವ ಸವೇಹೇತುತ ವಿಶ್ವದಸ್ಸೋ ವರ್ಷಯಂ ಮಮಾವಾಜಸ್ಸ ಸಂಗತೆ ಅತ ಗೋಕ್ಷೀರಂ ಸಮರ್ಪಯಾಮಿ. ಗೋದೇವತ ನಮಸ್ತುಭ್ಯಂ ಶಂಕರ.